ಎಲ್ಲ ರೈತ ಬಾಂಧವರಿಗೆ, ಎಲ್ಲ ಕನ್ನಡದ ಮನಸ್ಸುಗಳಿಗೆ ಮತ್ತು ಎಲ್ಲ ವೀಕ್ಷಕರಿಗೆ ಪ್ರೀತಿಪೂರ್ವಕ ಸ್ವಾಗತ. ನಾನಿವತ್ತು ಜೋಡಗಟ್ಟೆಗೆ ಬಂದಿದ್ದೀನಿ, ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ. ಪ್ರತಿ ಭಾನುವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧ ಐತಿಹಾಸಿಕ ಸಂತೆ, ದನಗಳ ಸಂತೆ. ಇಲ್ಲಿ ಜಾಸ್ತಿ ಹಳ್ಳಿಕಾರ್ ತಳಿ ಬರುತ್ತೆ. ಕರ್ನಾಟಕದ ಮತ್ತು ತುಮಕೂರು ಜಿಲ್ಲೆಯ ಮತ್ತು ತುರುವೇಕೆರೆ ತಾಲೂಕಿನ ಗಂಡು ಸಂತೆ jodugatte ಸಂತೆ. ಸರ್, ನಿಮ್ಮ ಪ್ರಕಾರ ಸಂತೆ ಅಂದ್ರೆ ಏನ್ ಸರ್?
ಸರ್, ಸಂತೆ ಅಂದರೆ ನನ್ನ ಪ್ರಕಾರ ನಾನು ಆ್ಯಕ್ಚುಲಿ ತುಂಬ ತಿಳ್ಕೊಂಡಿಲ್ಲ.
ಹ್ಮ್ ಹಾಂ ಹಾಂ ಸರಿ.
ನಾನು ಇವತ್ತು ಹೊಸ್ದಾಗಿ ಬಂದಿದ್ದೀನಿ. ನನ್ನೊಂದು ಕರು ತಂದಿದ್ದೀನಿ.
ಹಾಂ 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 ಹಾಂ
30 ವರ್ಷದಿಂದ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೆ, ಆಗಿರಲಿಲ್ಲ. ನಮ್ಮ ತಂದೆಯವರು ನಮ್ಮ ತಾತಾರು 8 ಜೊತೆ ಹೋರಿ ಕಟ್ಟೋರು, ಅದನ್ನು ಉಳಿಸ್ಬೇಕು ಅಂತ ನನ್ನ ಆಸೆ ಇದೆ.
ಹಾಂ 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 ಹಾಂ
ಹಂಗಾಗಿ ನಾನೀಗೊಂದು ಹಸು ತಂದಿದ್ದೀನಿ, ಒಂದು ಹೋರಿ ಕರ, ಒಂದು ಹಸು ಹಿಡ್ಕೊಂಡಿದ್ದೀನಿ, ಇನ್ನೊಂದು ಹೋರಿ ಕರ ಹಿಡ್ಕೊಂಡಿದ್ದೀನಿ.
ಹಾಂ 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 ಹ್ಞೂ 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 ಹಾಂ ಹಾಂ ಹಾಂ
ನನ್ನ ಉದ್ದೇಶ 100 ಜನಕ್ಕೆ ರೈತರಿಗೆ ದೇವ್ರ ಶಕ್ತಿ ಕೊಟ್ಟರೆ ರಾಘವೇಂದ್ರ ಸ್ವಾಮಿ ಅವ್ರನ್ನ ಅವ್ರ ಮಕ್ಳಿಗೆ ಅವ್ರ ಕೆಲಸ ಕೊಟ್ಟು ಅವ್ರ ಮಕ್ಳಿಗೆ ಫ್ರೀ ಎಜುಕೇಶನ್ ಕೊಟ್ಟು ಅವರ ಹೆಲ್ತ್ನ ನೋಡ್ಕೋಬೇಕು ಅಂತ ನನ್ನ ಗುರಿ ಇದೆ.
ಹ್ಞೂ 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 ಹಾಂ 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 ಅಲ್ವಾ? ಹಾಂ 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 ಸರಿ ಸರಿ ಸರಿ.
ಆ ರಾಘವೇಂದ್ರ ಸ್ವಾಮಿ ಅನುಗ್ರಹ ಕೊಟ್ಟರೆ, ಆ ಶಕ್ತಿ ಕೊಟ್ಟರೆ, ತಮ್ಮಂತರ ಆಶೀರ್ವಾದ ಇದ್ರೆ ಅದನ್ನ ಮಾಡಬೇಕು ಅಂತ ಇದ್ದೀನಿ.
ಹಾಂ ಸರಿ ಅಲ್ವಾ?
ನನ್ನ ಉದ್ದೇಶ ಇಷ್ಟೇ, ಹಳ್ಳಿಕಾರನ್ನ ಬೆಳೆಸ್ಬೇಕು ಅಂತ, ಪ್ರತಿಯೊಬ್ಬ ರೈತನು ಹಳ್ಳಿಕಾರ ಕಟ್ಟಬೇಕು ಅಂತ, ಅದು ಕಟ್ಟು ನಮ್ಮ ಇಡೀ ನಮ್ಮ ಸಂಸ್ಕೃತಿನ, ಹಳ್ಳಿಕಾರ ಸಂಸ್ಕೃತಿ ಉಳಿಸ್ಬೇಕು ಅನ್ನೋದು ನನ್ನ ಆಸೆ.
ಹಾಂ ಖಂಡಿತ ಖಂಡಿತ.
ನನ್ನ ತಂದೆ, ನಮ್ಮ ತಾತ ಫ್ರೀಡಮ್ ಫೈಟರ್ ಕಾಂಗ್ರೆಸ್ ನಂಜಪ್ಪರು, ನಮ್ಮ ಇನ್ನೊಬ್ರು ತಾತ ಅವರು ಮೇಷ್ಟ್ರು ಬ್ರಿಟಿಷ್ ಕಾಲದಲ್ಲಿ ಚುಂಚನಗಿರಿಗೆ ಫಸ್ಟು ಬ್ರಿಟಿಷ್ ಕಾಲದಲ್ಲಿ ಮರಳಲ್ಲಿ ಬರ್ಸಿ ಗೌರ್ಮೆಂಟ್ ಸ್ಕೂಲ್ ಸ್ಯಾಂಕ್ಷನ್ ಮಾಡಿದ್ ನಮ್ಮ ತಂದೆಯವರು, ನಮ್ಮ ತಾತ ಅವರು.
ಖಂಡಿತ ಸರ್. ಹಾಂ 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 ಹೌದಾ? ಹಾಂ ಹಾಂ ಹಾಂ
ಅವ್ರ ಹೆಸರು SP ನಂಜೇಗೌಡರು ಅಂತ.
ಹೌದಾ? ಹಾಂ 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 ಹೌದಲ್ಲ?
ಗಾಂಧೀಜಿ ಜೊತೆ 2 ವರ್ಷ ಜೈಲಲ್ಲಿದ್ರು, ಉಪ್ಪಿನ ಸತ್ಯಾಗ್ರಹದಲ್ಲಿದ್ರು. ಅವ್ರದ್ದು ಜನಗಳಿಗೆ 4.5 ಕೋಟಿ ಕೊಟ್ಟಿದ್ದಾರೆ. ಪ್ರತಿ ಒಂದು ಹಳ್ಳಿಲಿ ಕೊಟ್ಟಿದ್ದ ಉದ್ದೇಶ ಇಷ್ಟೇ, ಒಂದು ಹಳ್ಳಿಲಿ ಒಂದು ದೇವಸ್ಥಾನ ಕಟ್ಟಬೇಕು, ಆಮೇಲೆ ಒಂದು ಮರ ನೆಡಬೇಕು, ಆಮೇಲೆ ಒಂದು ಕೆರೆ ಕಟ್ಟೆ ಮಾಡಬೇಕು ಅಂತ ಉದ್ದೇಶ ಇತ್ತು.
ಹಾಂ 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 ಸರಿ ಸರಿ ಸರಿ. ಹಾಂ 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 ಹೌದಾ ಸರ್?
ಅವ್ರು 4.5 ಕೋಟಿ ಕೊಟ್ಟಿದ್ದು ಉದ್ದೇಶ ತಗೊಂಡು ಒಂದೊಂದು ಊರಿಗೆ 20-20 ಲಕ್ಷ ಕೊಟ್ಬು ಅವ್ರು ಅಭಿವೃದ್ಧಿ ಮಾಡ್ಬೇಕು ಅಂತ ಇದ್ರು.
ಹಾಂ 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 ಇರಲಿ ಇರಲಿ.
ಆದ್ರೆ ಕೆಲವು ಜನ ದುಡ್ಡ ದುರುಪಯೋಗ ಪಡಿಸ್ಕೊಂಡ್ರು. ಅದಕ್ಕೆ ನನಗೆ ಬೇಜಾರಿಲ್ಲ ಸ್ವಾಮಿ. ಅದನ್ನ ನಾನು ಮುಂದೆ ಕಂಟಿನ್ಯೂ ಸಾಧ್ಯವಾದ್ರೆ, ಆ ದೇವರ ಅನುಗ್ರಹ ಇದ್ರೆ ಅದನ್ನ ಮುಂದುವರ್ಸ್ಬೇಕು ಅಂತ ನಮ್ಮ ತಾತಾರ ನಮ್ಮ ತಂದೆಯರನ್ನ ಮುಂದುವರ್ಸ್ಬೇಕು ಅಂತ ಇದ್ದೀನಿ.
ಹಾಂ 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 ಹಳ್ಳಿಕಾರಿನ ತಳಿನ ಉಳಿಸ್ಬೇಕು.
ನನ್ನ ಹೆಸರು ಕೆರೆವರ್ಗಳ್ಳಿ ಮೋಹನ್ ಕುಮಾರ್ ಅಂತ, TB circle ನಂದು ಅಂಗಡಿ ಇದೆ ಸ್ವಾಮಿ.
ಸರಿ ಸರಿ ಸರಿ. ಮೋಹನ್ ಕುಮಾರ್ ಅಂತನಾ?
ಮೋಹನ್ ಕುಮಾರ್ ಅಂತ ಸರ್.
ಆಯ್ತು ಸರ್, ಹಳ್ಳಿಕಾರ್ ತಳಿನ ಉಳಿಸಿ ಬೆಳೆಸಿ.
ಉಳಿಸಿ.
ಹಾಂ.
Okay sir.
ಆಮೇಲೆ ಸಂತೆ ಅಂದ್ರೆ ಅಲ್ಲಿ ಕೇವಲ ವ್ಯಾಪಾರನ ಅಷ್ಟೇ ಸಂತೆ ಅಲ್ಲ.
ಇಲ್ಲಿ ಸರ್ ಖಂಡಿತ ವ್ಯಾಪಾರ ನಷ್ಟ ಅಲ್ಲ,
ಆಫ್ ಮಾಡಿ, ಆಫ್ ಮಾಡ್ಬಿಟ್ಟಿದ್ರೆ ಏನೋ ಮಾತಾಡಿ
ಪ್ರತಿಯೊಬ್ಬರು ಚಿಂತನೆ ನಾವು ತಿಳ್ಕೊಬೇಕಾಗಿದೆ.
ಅಲ್ವಾ?
ಆಮೇಲೆ ಒಬ್ಬೊಬ್ಬರ ಅಭಿಪ್ರಾಯ ಒಂದೊಂದು ರೀತಿ ಇರುತ್ತೆ.
ಸಂತೆ ಅಂದ್ರೆ ಕೇಳಿ ಕೇಳಿ ಕೇಳಿ, ಸಂತೆ ಅಂದ್ರೆ ಅದ್ರ ಆಚೆ ಇರುತ್ತೆ, ಅಲ್ಲಿ ಪ್ರೀತಿ ಇರುತ್ತೆ, ವಿಶ್ವಾಸ ಇರುತ್ತೆ, ಸ್ನೇಹ ಇರುತ್ತೆ, ಸೌಹಾರ್ದತೆ ಇರುತ್ತೆ, ಹೊಸ ಹೊಸ ಭಾಷೆಯ ನುಡಿಗಟ್ಟಿರುತ್ತೆ.
ವಿಶ್ವಾಸ ಇರುತ್ತೆ, ಬಾಂಧವ್ಯ ಇರುತ್ತೆ, ಖಂಡಿತ ಅಣ್ಣ.
ಆಮೇಲೆ
ಇಡೀ ನಮ್ಮ ಕರ್ನಾಟಕ ಜನ ಪ್ರತಿ ಜನ ಬಂದಿರ್ತಾರೆ, ಅವ್ರ ಭಾಷೆ ನಮಗೆ ಗೊತ್ತಾಗುತ್ತೆ.
ಈಗ ಬದುಕನ್ನ ಹೆಂಗ್ ಕಟ್ಕೋಬೇಕು ಅನ್ನೋ ಒಂದು ರಹದಾರಿ ಸಿಗುತ್ತೆ, ಗುಡಿ ಕೈಗಾರಿಕೆಗೆ ಒಂದು ರಹದಾರಿ ಸಿಗುತ್ತೆ, ಆಮೇಲೆ ನಿರುದ್ಯೋಗನ ಹೋಗಲಾಡಿಸುವಂತ ಒಂದು ಸಂತೆ ರಹದಾರಿ.
ಖಂಡಿತ ಸರ್,
ಸಂತೆಯೇ ಅನೇಕ ಜ್ಞಾನಗಳನ್ನ ಕಲಿಸುತ್ತೆ ಇದು ಅಲ್ವಾ?
ಖಂಡಿತ ಸರ್.
ಮನುಷ್ಯ ಸಂಬಂಧಗಳನ್ನ, ಮನುಷ್ಯ ಸಂಬಂಧಗಳನ್ನ, ಮಾನವೀಯ ಸಂಬಂಧಗಳನ್ನ.
ಪ್ರತಿಯೊಬ್ಬರು ಬಾಂಧವ್ಯನ ಬೆಸೆಯೋ ಜಾಗ ಇದು. ಈಗ ಇದು ಸರ್, ನಂದೊಂದು ಹಸು ಮಡಗಿದ್ದೀನಿ ಸರ್. ಅದನ್ನ ನಾನು ಈಗ ತಂದಿರೋದು 15 ದಿವಸ ಆಗಿದೆ.
ಸರಿ ಸರಿ. ಹಾ.
ಅದಕ್ಕೆ ನಾನು ಕಾಮಧೇನು ಅಂತ ಹೆಸರಿಟ್ಟಿದ್ದೀನಿ ಸರ್.
ಸರಿ ಸರಿ ಸರಿ.
ಅದನ್ನ ನಾನು ಯಾರಿಗೂ ಕೊಡಲ್ಲ ಸರ್.
ಅಲ್ವಾ?
ಆಯ್ತಾ?
ಹಾ.
ಅದ್ರ ಮುಖಾಂತರ ನಾನು ಎಷ್ಟು ಜೊತೆ ಮಾಡ್ತೀನೋ ನನಗೆ ಗೊತ್ತಿಲ್ಲ. ಆ ಕಾಮಧೇನ ನನಗೆ ದಾರಿ ತೋರಿಸ್ಕೊಳ್ಬೇಕು, ರಾಘವೇಂದ್ರ ಸ್ವಾಮಿ ಆಶೀರ್ವಾದ ಮಾಡಬೇಕು.
ಇರ್ಲಿ. ಹಾ ಹಾ ಹಾ.
ಇಷ್ಟೇ ನನ್ನ ಒಂದು ಮುಂದಿನ ಗುರಿ.
ಸರ್, ಮಾತುಗಳಿದಾವಲ್ಲ, ಅದು ಆರೋಗ್ಯದಾಯಕ. ಮಾತುಗಳು ಹೆಚ್ಚೆಚ್ಚು ಮಾತಾಡ್ಬೇಕು.
ಖಂಡಿತ.
ಮಾತುಗಳು ಆಡಿದ್ರೆ ಆರೋಗ್ಯ ವೃದ್ಧಿ ಆಗುತ್ತೆ. ಈ ಸಂತೆ, ಆ ಜಾಗಕ್ಕೆ ಸಂತೆ ಇದೆಯಲ್ಲ, ಆರೋಗ್ಯ
ಮಾತೆ ಕೆಲವು ಜನ ಹೇಳ್ತಾರೆ ಗುರುಗಳೇ, ಯಾಕೆ ಮೋಹನ ಇಷ್ಟೊಂದು ಮಾತಾಡ್ತೀಯಾ ಅಂತ ಹೇಳ್ತಾರೆ.
ಆರೋಗ್ಯ ವೃದ್ಧಿ ಮಾಡುತ್ತೆ ಹಂಗೆ.
ಕೆಲವು ಜನ ನನಗೆ ಹೇಳ್ತಾರೆ, ಯಾಕೆ ಮೋಹನ ಇಷ್ಟೊಂದು ಮಾತಾಡ್ತೀಯಾ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್.
ನಮ್ಮ ಅಣ್ಣದಿರು ಹೇಳ್ತಾರೆ, ಜಾಸ್ತಿ ಮಾತಾಡ್ಬಾರ್ದಪ್ಪ ಅಂತ. ನನಗೆ ಮಾತಾಡ್ದವ್ರು ಇರಕ್ಕಾಗಲ್ಲ ಗುರುಗಳೇ.
ಮಾತಾಡಲೇಬೇಕು, ಮಾತಾಡ್ಲೇಬೇಕು, ಮಾತಾಡ್ಲೇಬೇಕು.
ಹಾ,
ಕರೆಕ್ಟು, ಅರ್ಥಪೂರ್ಣವಾಗಿ ಮಾತಾಡ್ಬೇಕು, ಒಳ್ಳೆ ಮಾಹಿತಿ ಕೊಟ್ಟು ಮಾತಾಡ್ಬೇಕು.
ನಾನು ಮಾತಾಡಿದ್ರೆ ಕೆಲವು ಶಬ್ದ ತಪ್ಪಿದ್ರೆ ದಯವಿಟ್ಟು ಭಾರತೀಯ ಜನರಿಗೆ ನಾನು ಕ್ಷಮೆ ಕೇಳ್ತೀನಿ.
ಇಲ್ಲ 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 ಇಲ್ಲ, ಹಂಗೇನಿಲ್ಲ. ಸಂತೆ ಅನ್ನೋದು ತುಂಬಾ ವಿಶಾಲವಾದ ಪದ ಅದು ಸಂತೆ.
ಆಮೇಲೆ ನಮ್ಮ.